ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಗುರುಗಳೇ, ಶತ್ರುಗಳಿಂದ ಸಮಸ್ಯೆಗಳು, ವ್ಯಾಪಾರ ಮಾಡ್ತಕ್ಕಂತಹ ಸ್ಥಳದಲ್ಲಿ ಪಕ್ಕದ ಶಾಪಲ್ಲಿರ್ತಕ್ಕಂಥವ್ರು ಇರಬಹುದು, ನಮಗೆ ಸಂಬಂಧವೇ ಇಲ್ಲದೆ ಇರತಕ್ಕಂತಹ ವ್ಯಕ್ತಿಗಳಿಂದ ಅನೇಕ ರೀತಿಯಲ್ಲಿ ಸಮಸ್ಯೆಗಳಾಗ್ತಾ ಇದೆ. ಹಾಗೆ ಉದ್ಯೋಗ ಮಾಡ್ತಕ್ಕಂತಹ ಸ್ಥಳದಲ್ಲಿ ನಮ್ಮ ಸಹೋದ್ಯೋಗಿಗಳಿಂದ ತೊಂದರೆ ಆಗ್ತಾ ಇದೆ. ಬಹಳಷ್ಟು ಜನ, ಗುರುಗಳೇ, ನಾವು ವಾಸ ಮಾಡ್ತಕ್ಕಂತಹ ಮನೆಯ ಅಕ್ಕಪಕ್ಕದಲ್ಲಿ ನಮ್ಮ ನೆರೆಹೊರೆಯವರು ಸಹ ವಿನಾಕಾರಣ ನಮಗೆ ಸಮಸ್ಯೆ ಕೊಡ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಸಮಸ್ಯೆ ಇದೆ ಅಂದರೆ, ಈ ಸ್ಥಳವನ್ನೇ ಬಿಟ್ಟು ಬೇರೆಲ್ಲಾದರೂ ಹೋಗಿಬಿಡೋಣ ಅನ್ನುವಷ್ಟು ಸಮಸ್ಯೆ ಆಗ್ತಾ ಇದೆ. ಇದಕ್ಕೆ ಯಾವುದಾದರೂ ಉಪಾಯ ಇದ್ದರೆ ತಿಳಿಸ್ಕೊಡಿ. ತಂತ್ರಶಾಸ್ತ್ರದಲ್ಲಿ ಶತ್ರುಬಾಧೆ, ಶತ್ರುಗಳಿಂದ ಆಗ್ತಕ್ಕಂತಹ ಸಮಸ್ಯೆಗಳಿಗೆ ಆ ವ್ಯಕ್ತಿಗಳು ನಮ್ಮ ವಿಚಾರದಲ್ಲಿ ತಲೆ ಹಾಕದ ಹಾಗೆ, ಆ ವ್ಯಕ್ತಿಗಳು ನಮ್ಮನ್ನು ಮರೆತೇ ಹೋಗ್ತಕ್ಕಂತಹ, ನಮ್ಮ ವಿಚಾರವನ್ನು ಅವರ ಮನದಲ್ಲೂ ಸಹ ನೆನೆಸಿಕೊಳ್ಳದೇ ಇರತಕ್ಕಂತಹ ಉಪಾಯಗಳು ಬಹಳಷ್ಟಿವೆ. ಅದರಲ್ಲಿ ಒಂದು ವಿಧಾನವನ್ನು ಇಂದಿನ ಈ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಈ ಒಂದು ಉಪಾಯವನ್ನು ಮಂಗಳವಾರ ಸಂಜೆ 6 ಗಂಟೆ ನಂತರ ರಾತ್ರಿ 9 ಗಂಟೆಯ ಮಧ್ಯಕಾಲದಲ್ಲಿ ಅಥವಾ ಶುಕ್ರವಾರ ರಾತ್ರಿ 6ರಿಂದ 9ರ ಮಧ್ಯಕಾಲದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕು. ಬಹಳ ಸರಳವಾಗಿರ್ತಕ್ಕಂತಹ ಉಪಾಯ, ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂತಹ ಒಂದು ತಂತ್ರ ಉಪಾಯ. ಈ ಒಂದು ಉಪಾಯವನ್ನು ಮಾಡೋದ್ರಿಂದ ನಾನೀಗಾಗಲೇ ಹೇಳಿದ ಹಾಗೆ, ಯಾರಿಂದಾದರೂ ನಿಮಗೆ ಸಮಸ್ಯೆಗಳಾಗ್ತಿದ್ರೆ ಆ ವ್ಯಕ್ತಿಗಳು ನಿಮ್ಮ ತಂಟೆಗೆ ಬರದೇ ಇರತಕ್ಕಂಥ ರೀತಿಯಲ್ಲಿ ನಿಮ್ಮ ವಿಚಾರಗಳನ್ನು ಅವರು ನೆನೆಸಿಕೊಳ್ಳೋದೂ ಇಲ್ಲ, ಅವರ ಪಾಡಿಗೆ ಅವರಿರ್ತಾರೆ. ನಿಮ್ಮ ವ್ಯಾಪಾರ ಸ್ಥಳದಲ್ಲಿರಬಹುದು, ನೀವು ಮಾಡ್ತಕ್ಕಂತಹ ಉದ್ಯೋಗದಲ್ಲಿ ನಿಮ್ಮ ಸಹೋದ್ಯೋಗಿಗಳಿಂದ ಸಮಸ್ಯೆ ಆಗ್ತಾ ಇರಬಹುದು, ಅಥವಾ ನೀವು ವಾಸ ಇರತಕ್ಕಂತಹ ಮನೆಯ ಅಕ್ಕಪಕ್ಕದಲ್ಲಿರ್ತಕ್ಕಂಥವ್ರು ಈ ರೀತಿ ಸಮಸ್ಯೆಗೆ ಬಹಳಷ್ಟು ಹೆಣ್ಮಕ್ಳು ಕರೆ ಮಾಡ್ತಾರೆ. ಮನೆ ಸುತ್ತಮುತ್ತಲು ಯಾರೂ ಹೊಂದ್ಕೊಳ್ತಿಲ್ಲ, ವಿನಾಕಾರಣ ನಮಗೆ ಸಮಸ್ಯೆ ಕೊಡ್ತಾರೆ, ಈ ಮನೆ ಬಿಟ್ಟು ಹೊರಗಡೆ ಹೋಗ್ಬಿಡೋಣ, ಎಲ್ಲರೂ ದೂರ ಹೋಗಿ ವಾಸ ಮಾಡೋಣ ಅನ್ನುವಷ್ಟು ಕಿರಿಕಿರಿ ಆಗ್ತಾ ಇದೆ, ಯಾವುದಾದ್ರೂ ಒಂದು ಉಪಾಯ ತಿಳಿಸ್ಕೊಡಿ ಅಂತೂ ಅನೇಕರು ಕರೆ ಮಾಡಿ ವಿಚಾರಣೆ ಮಾಡಿರ್ತಾರೆ. ನೋಡಿ, ಈ ಒಂದು ಉಪಾಯವನ್ನು ಈಗಾಗಲೇ ಹೇಳಿದ ಹಾಗೆ ಮಂಗಳವಾರ ಮತ್ತು ಶುಕ್ರವಾರ ಸಂಜೆ 6ರಿಂದ ರಾತ್ರಿ 9ರ ಮಧ್ಯೆ ಕಾಲದಲ್ಲಿ ಈ ಒಂದು ಉಪಾಯವನ್ನು ಮಾಡಬೇಕಾಗಿರ್ತದೆ. ಈ ಒಂದು ಉಪಾಯವನ್ನು ಮಾಡುವಾಗ ನೀವು ಈ ರೀತಿ ಒಂದು ಉಪಾಯವನ್ನು ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ ಎಂಬುದಾಗಿ ಯಾರೊಂದಿಗೂ ಸಹ ಹೇಳ್ಕೊಳ್ಬಾರ್ದು. ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡುವಾಗ ನೀವು ಏಕಾಂಗಿಯಾಗಿರಬೇಕು, ಒಬ್ಬರೇ ಕುಳಿತುಕೊಳ್ಬೇಕು. ಒಂದು ಕೋಣೆಯಲ್ಲಿ ಕುಳಿತುಕೊಳ್ಳಿ, ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಕೋಣೆಯಲ್ಲಿ ಕುಳಿತುಕೊಳ್ಳಿ. ಈ ಒಂದು ಉಪಾಯವನ್ನು ಮಾಡುವಾಗ ನೀವು ಏಕಾಂತದಲ್ಲಿರಬೇಕು. ಯಾರೂ ಸಹ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಾ ಇರೋದನ್ನು ನೋಡಬಾರ್ದು, ಅಂದರೆ ಗಮನಿಸಬಾರ್ದು. ಇದು ತಂತ್ರದಲ್ಲಿ ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂತಹ ಉಪಾಯ. ಇದರಲ್ಲಿ ನಾವು ಮುಖ್ಯವಾಗಿ ಬಳಸೋದು ಏನು ಅಂತಂದರೆ ಕಲ್ಲುಪ್ಪು. ನಮ್ಮ ಮನೆಯಲ್ಲಿ ಸರಳವಾಗಿ ಸಿಗ್ತಕ್ಕಂತಹ ವಸ್ತು ಕಲ್ಲುಪ್ಪು. ಒಂದು ನಮಗೆ ಅರಳಿ ಎಲೆ ಬೇಕಾಗಿರ್ತದೆ. ಅರಳಿ ಎಲೆ ತೆಗೆದುಕೊಳ್ಳಿ. ಅರಳಿ ಎಲೆ ಮೇಲೆ ನೋಡಿ ಈ ರೀತಿ ಒಂದು ಮಾರ್ಕರ್ ಪೆನ್ ತಗೊಳ್ಳಿ. ಯಾವುದೇ ಬಣ್ಣದ ಮಾರ್ಕರ್ ಪೆನ್ ತೆಗೆದುಕೊಳ್ಬಹುದು. ನಾನು ನಿಮಗಿಲ್ಲಿ ಕಾಣಲಿ ಎಂಬ ಉದ್ದೇಶಕ್ಕೆ ಇಲ್ಲಿ ಸ್ವಲ್ಪ ದೊಡ್ಡದಾಗಿ ಬರೆಯಲು ಒಂದು ದಪ್ಪದಾಗಿರ್ತಕ್ಕಂತಹ ಮಾರ್ಕರ್ ಪೆನ್ನನ್ನು ಬಳಸ್ತಾ ಇದ್ದೇನೆ. ಎಲೆ ಈ ರೀತಿ ತಗೋಬೇಕು. ಎಲೆಯ ತುದಿ ನಿಮ್ಮ ಮುಂಭಾಗಕ್ಕಿರಬೇಕು. ಈ ರೀತಿ ಎಲೆಯ ತುದಿ ನಿಮ್ಮ ಮುಂಭಾಗಕ್ಕಿರಬೇಕು. ಮೊದಲಿಗೆ ಏನು ಮಾಡಬೇಕಂತಂದರೆ ಈ ಮೇಲ್ಭಾಗದಲ್ಲಿ ಓಂ ನಮೋ ಪ್ರತ್ಯಂಗಿರ ನಮಃ. ಏನು ಹೇಳಿ? ಓಂ ನಮೋ ಪ್ರತ್ಯಂಗಿರ ನಮಃ. ನಿಮಗಿಲ್ಲಿ ಕಾಣ್ತಾ ಇಲ್ಲ ಅಂತ ಹೇಳಿ ನಾನು ನಿಮಗೆ ಹೇಳಿ ಬರಿತಾ ಇದ್ದೇನೆ. ಇದು ಎಲೆಯ ಮೇಲೆ, ಅರಳಿ ಎಲೆ ಮೇಲೆ ಬರೆದಿರ್ತಕ್ಕಂಥದ್ದು ಓಂ ನಮೋ ಪ್ರತ್ಯಂಗಿರ ನಮಃ, ಈ ರೀತಿ ಬರೀರಿ. ಹಾಗೆ ನೋಡಿ, ಇಲ್ಲಿ ಸುಲಭವಾಗಿ ಮಾಡ್ತಕ್ಕಂತಹ ಒಂದು ಈ ರೀತಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೀರಿ. ಎಲೆಯ ಮಧ್ಯಭಾಗದಲ್ಲಿ ಒಂದು ಸ್ವಸ್ತಿಕ್ ಚಿಹ್ನೆ ಆಯ್ತಲ್ಲ. ನಂತರ ಈ ಕೆಳಬದಿಯಲ್ಲಿ ಅರ್ಥ ಮಾಡಿಕೊಳ್ಳಿ ನೀಟಾಗಿ, ಓಂ ಕ್ರೀಂ ಕ್ರೀಂ. ಏನು ಹೇಳಿ? ಓಂ ಕ್ರೀಂ ಮತ್ತು ಕ್ರೀಂ. ತುಂಬ ಜನ ಉಚ್ಚಾರಣೆ ಕೇಳಿಸ್ತಾ ಇಲ್ಲ, ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಮತ್ತೊಮ್ಮೆ ಹೇಳ್ತೇನೆ. ಮೇಲ್ಭಾಗದಲ್ಲಿ ಓಂ ನಮೋ ಪ್ರತ್ಯಂಗಿರಾ ನಮಃ, ಹಾಗೆ ಕೆಳಭಾಗದಲ್ಲಿ ಒಂದು ಸ್ವಸ್ತಿಕ್ ಚಿಹ್ನೆ ಬರೆದು ಓಂ ಕ್ರೀಂ ಕ್ರೀಂ ಎಂಬ ಮೂರು ಬೀಜಾಕ್ಷರಗಳನ್ನು ಬರೆದಿದ್ದೇವೆ. ಆಯ್ತಲ್ವಾ? ಈ ಎಲೆಯ ಕೆಳಭಾಗದಲ್ಲಿ ಈ ಸ್ಥಳದಲ್ಲಿ ನಿಮಗೆ ಯಾರಿಂದ ಸಮಸ್ಯೆ ಆಗ್ತಾ ಇದೆ ಆ ವ್ಯಕ್ತಿಯ ಹೆಸರನ್ನ ಈ ಕೆಳಭಾಗದಲ್ಲಿ ಬರೀರಿ. ಗುರುಗಳೇ, ಇಬ್ಬರು ವ್ಯಕ್ತಿಗಳಿದ್ದಾರೆ ಅಥವಾ ಮೂರು ವ್ಯಕ್ತಿಗಳಿದ್ದಾರೆ, ತೊಂದರೆ ಇಲ್ಲ. ನೀವು ಈ ಯಂತ್ರದಲ್ಲಿ 2 ಅಥವಾ 3 ವ್ಯಕ್ತಿಯ ಹೆಸರನ್ನು ಸಹ ಈ ರೀತಿ ಬರೀಬಹುದು. ಈಗ ನಾವು ಈ ಅರಳಿ ಎಲೆಯನ್ನು ನೀವು ಯಾವುದೇ ಸಮಯದಲ್ಲಾದ್ರೂ ತೆಗೆದುಕೊಂಡು ಬರ್ಬೋದು. ಆದರೆ ತಂತ್ರ ಮಾಡ್ತಕ್ಕಂತಹ ದಿನದಲ್ಲಿ ತೆಗೆದುಕೊಂಡು ಬರಬೇಕು. ನೀವು ಮಂಗಳವಾರ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತಂದರೆ ಮಂಗಳವಾರ ತಂದಿರಬೇಕು. ಶುಕ್ರವಾರ ಮಾಡಬೇಕಾದ್ರೆ ಶುಕ್ರವಾರ ಅರಳಿ ಎಲೆಯನ್ನು ತೆಗೆದುಕೊಂಡ್ಬಂದು ಶುಭ್ರವಾಗಿ ನೀರಲ್ಲಿ ತೊಳೆದು ಒಂದು ವಸ್ತ್ರದಲ್ಲಿ ಒರೆಸ್ಕೊಂಡು ನೀಟಾಗಿ ಇಟ್ಕೊಳ್ಬೇಕು ಎಲೆನ. ಈಗ ನಾವು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ತುಂಬಿದ್ದೇನೆ. ಕಲ್ಲುಪ್ಪಲ್ಲಿ ನಾವು ರಚನೆ ಮಾಡಿದ್ವಲ್ಲ ಅರಳಿ ಎಲೆನ ಈ ಕಲ್ಲುಪ್ಪಿನ ಮೇಲೆ ಇಡಬೇಕು. ತುಂಬ ಸರಳವಾಗಿರ್ತಕ್ಕಂಥ ಉಪಾಯ ನೋಡಿ. ಈ ರೀತಿ ಉಪಾಯಗಳು ನಾನು ಬಹಳಷ್ಟು ತೋರಿಸ್ಕೊಟ್ಟಿದ್ದೇನೆ. ಯಾರ ಸಹಾಯವೂ ಇಲ್ಲ, ನೀವು ಸ್ವತಃ ನಿಮ್ಮ ಕೈಯಲ್ಲೇ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಯಾವುದೇ ಖರ್ಚಿಲ್ಲ. ನೀವು ಏನು ಮಾಡ್ತೀರಾ, ನೀವೊಬ್ಬರೇ ಈ ವಿಚಾರವನ್ನು ತಿಳ್ಕೊತೀರಿ. ಹಾಗೆ ಮಾಡಬಾರ್ದು. ನೋಡಿ, ಮಾಹಿತಿ ಇಷ್ಟವಾಗಿದ್ದರೆ ಈ ರೀತಿ ಸಮಸ್ಯೆಗಳಿರ್ತಕ್ಕಂಥವ್ರು ನಿಮ್ಮ ಸಂಬಂಧಿಕರು, ಸ್ನೇಹಿತರು ಯಾರಾದರೂ ಇರ್ತಾರೆ. ಈ ವಿಡಿಯೋವನ್ನು ಅವ್ರಿಗೆ ಶೇರ್ ಮಾಡಿಕೊಳ್ಳೋದ್ರಿಂದ ಇದರ ಒಂದು ಲಾಭ ಅನೇಕರಿಗೆ ತಲುಪೋದಕ್ಕೆ ನೀವು ಕೂಡ ನನ್ನೊಂದಿಗೆ ಸಹಕಾರ ಕೊಟ್ಟ ಹಾಗಿರ್ತದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಈ ಮಾಹಿತಿಯನ್ನು ಬೇರೆಯವರಿಗಾಗಿ ನೀವು ಸೆಂಡ್ ಮಾಡಿ, ಅಂದರೆ ಫಾರ್ವರ್ಡ್ ಮಾಡೋದ್ರಿಂದ ಏನಾಗುತ್ತೆ, ಹತ್ತಾರು ಜನಗಳಿಗೆ ಈ ತಂತ್ರದಿಂದ ಲಾಭ ಪಡೆದುಕೊಳ್ಳುವಂತಹ ಅವಕಾಶವಿರ್ತದೆ. ಹಾಗೆ ಈಗ ನಾವು ರಚನೆ ಮಾಡಿರ್ತಕ್ಕಂತಹ ಈ ಅರಳಿ ಎಲೆ ಮೇಲೆ ಒಂದು ದೀಪವನ್ನು ಹಚ್ಚಬೇಕಾಗಿರ್ತದೆ. ನೋಡಿ, ಈ ರೀತಿ ಒಂದು ಮಣ್ಣಿನ ದೀಪ ತೆಗೆದುಕೊಳ್ಬೇಕು. ಮಣ್ಣಿನ ದೀಪವನ್ನು ನಾನೀಗ ಈ ಅರಳಿ ಎಲೆಯ ಮೇಲ್ಭಾಗದಲ್ಲಿ ಇಡ್ತಾ ಇದ್ದೇನೆ. ಈ ರೀತಿ ಯಾವುದೇ ಒಂದು ಆಯಿಲನ್ನು, ಅಂದರೆ ಯಾವುದೇ ಒಂದು ತೈಲವನ್ನು ಸಹ ನಾವು ಇಲ್ಲಿ ದೀಪಕ್ಕೆ ಬಳಸಬಹುದು. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ನಾನಾಗಲೇ ಹೇಳಿದ್ದೇನೆ, ಮಂಗಳವಾರ ಮತ್ತು ಶುಕ್ರವಾರದ ದಿನ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ಬೋದು. ಈಗ ನಾವು ಈ ಉಪ್ಪಿನ ಮೇಲೆ ಅರಳಿ ಎಲೆ ಮತ್ತು ಒಂದು ಮಣ್ಣಿನ ದೀಪವನ್ನು ಇಟ್ಬಿಟ್ಟು ನಾವು ದೀಪವನ್ನು ಹಚ್ಚಬೇಕಾಗಿರ್ತದೆ ಈ ರೀತಿ. ಈಗ ನಾವು ಈ ದೀಪವನ್ನು ಹಚ್ಚಿದ ನಂತರ ನಾವು ನಮ್ಮ ಇಷ್ಟ ದೇವತೆಯನ್ನು ಮನದಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಇಂತಹ ವ್ಯಕ್ತಿಗಳಿಂದ ನನಗೆ ಸಮಸ್ಯೆ ಆಗ್ತಾ ಇದೆ, ಯಾವುದೇ ವಿಚಾರಕ್ಕಾಗಲಿ ಆ ವ್ಯಕ್ತಿ ನನ್ನ ಜೀವನದಲ್ಲಿ ಇರಬಾರ್ದು, ಅಥವಾ ನಾನು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಆ ವ್ಯಕ್ತಿಯಿಂದ ನನಗೆ ಯಾವುದೇ ಒಂದು ರೀತಿ ತೊಂದರೆ ಆಗಬಾರ್ದು, ಈ ರೀತಿ ನಿಮ್ಮ ಇಷ್ಟ ದೇವತೆಯನ್ನು ಮನದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಒಂದು ಸಂಕಲ್ಪವನ್ನಾಗಿ ಮಾಡಿಕೊಳ್ಬೇಕು. ಹಾಗೆ ಗಂಧವನ್ನು ತೆಗೆದುಕೊಳ್ಳಿ. ಗಂಧವನ್ನು ತೆಗೆದುಕೊಂಡು ಈ ದೀಪಕ್ಕೆ ಇದನ್ನು ಮೊದಲೇ ಹಚ್ಚಿರಬೇಕಾಗ್ತದೆ. ದೀಪಕ್ಕೆ ಅರಿಶಿನ, ಕುಂಕುಮ ಇವೆಲ್ಲವೂ ದೀಪಕ್ಕೆ ಹಚ್ಚಿ ಈ ರೀತಿ ಒಂದು ದೀಪಾರಾಧನೆಯನ್ನು ನಾವು ಮಾಡಬೇಕು. ಈ ದೀಪ ಉರಿಯುವಾಗ ನಾವು ನಮ್ಮ ಇಷ್ಟ ದೇವತೆಯನ್ನು ಮನದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಮಾಡಿಕೊಂಡು ನಮಗೆ ಯಾರಿಂದ ಸಮಸ್ಯೆ ಆಗ್ತಾ ಇದೆ ಆ ವ್ಯಕ್ತಿಯ ಹೆಸರನ್ನು ಹೇಳಿಕೊಂಡು, ಇಂತಹ ವ್ಯಕ್ತಿಯಿಂದ ನನಗೆ ಸಮಸ್ಯೆ ಆಗ್ತಾ ಇದೆ, ಈ ರೀತಿ ಸಮಸ್ಯೆ ಆಗ್ತಾ ಇದೆ, ಈ ವ್ಯಕ್ತಿಯಿಂದ ನನಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ನಾನು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಈ ವ್ಯಕ್ತಿ ಮಧ್ಯ ಪ್ರವೇಶ ಮಾಡಬಾರ್ದು, ಅಕ್ಕಪಕ್ಕದಲ್ಲಿರ್ತಕ್ಕಂತಹ ನೆರೆಹೊರೆಯವರಲ್ಲೂ ನನಗೆ ಅನುಕೂಲವಾಗಿರಬೇಕು, ಅಥವಾ ನನಗೆ ಅನುಕೂಲವಾಗಿಲ್ಲ ಅಂದರೂ ತೊಂದರೆ ಇಲ್ಲ, ಆ ವ್ಯಕ್ತಿಗಳು ನಮ್ಮ ವಿಚಾರಕ್ಕೆ ಬರದೇ ಇರೋ ರೀತಿ ನೋಡಿಕೊಳ್ಳಿ ಅಂತ ಒಂದು ಮನದಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಈ ದೀಪ ಉರಿಯುವಾಗ ಈ ದೀಪವನ್ನು ನೋಡ್ತಾ ಈ ರೀತಿ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳೋದ್ರಿಂದ ನಿಮಗೆ ವೈರಿಗಳಿರಬಹುದು, ಶತ್ರುಗಳಿರಬಹುದು, ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ಯಾರಿಂದಾದರೂ ಸಮಸ್ಯೆ ಆಗಿರಬಹುದು. ನಾನು ಆಗಲೇ ಹೇಳಿದಾಗೆ ವಾಸ ಮಾಡ್ತಕ್ಕಂತಹ ಮನೆಯ ಸುತ್ತಮುತ್ತಲು, ಅಂದರೆ ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥವರು ನಮ್ಮ ವಿಚಾರದಲ್ಲಿ ತಲೆ ಹಾಕದೆ ಅವರ ಕೆಲಸ ಕಾರ್ಯಗಳಲ್ಲಿ ಅವ್ರು ತೊಡ್ಕೊಳ್ಬೇಕು. ನಮ್ಮ ವಿಚಾರಕ್ಕೆ ಅವರು ಬರ್ಬಾರ್ದು, ಅವ್ರಿಗೇನು ತೊಂದರೆ ಆಗೋದು ಬೇಡ, ನಾವು ಒಬ್ಬರಿಗೆ ತೊಂದರೆ ಕೊಡೋದು ಬೇಡ. ನಮ್ಮ ವಿಚಾರದಲ್ಲಿ ಅವರು ಮೂಗು ತೂರಿಸದೇ ಇರೋದಕ್ಕೆ ಅವರ ಪಾಡಿಗೆ ಅವರು ನಮ್ಮ ಒಂದು ವಿಚಾರದಲ್ಲಿ ಯಾವುದೇ ಕಾರಣದಲ್ಲೂ ಅವರು ನಮ್ಮೊಂದಿಗೆ ವ್ಯವಹಾರ ಮಾಡೋದೇ ಬೇಡ. ಈ ರೀತಿ ಉಪಾಯವನ್ನು, ಸರಳವಾಗಿರ್ತಕ್ಕಂತಹ ಉಪಾಯ, ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ ನೆಮ್ಮದಿಯಾಗಿರಲಿಕ್ಕೆ ನಿಮಗೆ ಬಹಳಷ್ಟು ಅವಕಾಶಗಳಿದೆ. ಈ ಉಪಾಯ ಮಾಡಿದ ಕೆಲವೇ ದಿನಗಳಲ್ಲಿ ನೀವು ಯಾರ ಹೆಸರುಗಳನ್ನು ಇದರಲ್ಲಿ ರಚನೆಯಲ್ಲಿ ಈ ನಾವಾಗಲೇ ಎಲೆ ಮೇಲೆ ಬರೆದಿರ್ತೇವಲ್ಲ, ಆ ವ್ಯಕ್ತಿಗಳು ಅವರು ತಮ್ಮ ತಂಟೆಗೆ ತಲೆ ಹಾಕೋದ್ರಲ್ಲಿ, ನಿಮ್ಮ ವಿಚಾರದಲ್ಲಿ ತಲೆ ಹಾಕೋದಕ್ಕೆ ಧೈರ್ಯ ಸಹ ಮಾಡೋದಿಲ್ಲ. ಅವರು ನಿಮ್ಮ ವಿಚಾರವನ್ನೇ ಮರೆತು ಬಿಡ್ತಾರೆ. ಪ್ರಯತ್ನ ಮಾಡಿ. ತಂತ್ರವಿಧಾನಗಳು ಪರಿಪೂರ್ಣವಾದ ನಂಬಿಕೆಯಿಂದಲೇ ಪ್ರಯತ್ನ ಮಾಡಬೇಕು. ಪ್ರಯತ್ನ ಪಟ್ಟರೆ ಫಲ ಖಂಡಿತ ಪಡಿತೀರಿ. ಮಾಹಿತಿ ಇಷ್ಟವಾದರೆ ನಾನು ಈಗಾಗಲೇ ಹೇಳಿದ್ನಲ್ಲ, ನಿಮಗೆ ತಿಳಿದಿರ್ತಕ್ಕಂತಹ ಸ್ನೇಹಿತರೊಂದಿಗೆ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ. ಹಾಗೆ ನಿಮ್ಮಲ್ಲಿ ಯಾರಾದರೆ ನನ್ನ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ಮುಂದಿನ ದಿನಗಳಲ್ಲಿ ನಾನು ಮಾಡ್ತಕ್ಕಂತಹ ಯಾವುದೇ ವಿಡಿಯೋ ಇರಬಹುದು, ಅದು ನಿಮಗೆ ನೋಟಿಫಿಕೇಷನ್ ಆಗಿ ಸಿಗ್ತದೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.